ಗಣೇಶೋತ್ಸವ ಶಾಂತಿ ಸಭೆ, ಒತ್ತಾಯದ ವಸೂಲಿ ನಿಯಂತ್ರಿಸಿ ಹೋರಾಟಗಾರರ ಒತ್ತಾಯ. ಹೌದು, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಆಗಸ್ಟ್ 30ರಂದು ಗಣೇಶೋತ್ಸವ ಹಾಗೂ ಈದ್ ಮಿಲಾದ್ ಹಬ್ಬದ ಅಂಗವಾಗಿ ಪೊಲೀಸ್ ಇಲಾಖೆ ಹಾಗೂ ವಿವಿಧ ಇಲಾಖೆಗಳ ನೇತೃತ್ವದಲ್ಲಿ ಸಾರ್ವಜನಿಕರನ್ನೊಳಗೊಂಡ ಸೌಹಾರ್ದ ಶಾಂತಿ ಸಭೆ ಜರುಗಿತು. ಸಭೆಯಲ್ಲಿ ಭಾರತೀಯ ಕಮ್ಯುನಿಸ್ಟ್ ಪಕ್ಷದ ಕಾರ್ಯದರ್ಶಿ ಎಚ್ ವೀರಣ್ಣ ಮಾತನಾಡಿ, ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕಿನ ಹಲವೆಡೆಗಳಲ್ಲಿ ಗಣೇಶೋತ್ಸವ ನಿಮಿತ್ತ ಕೆಲ ಆಯೋಜಕರು ಸಾರ್ವಜನಿಕರಿಂದ, ವರ್ತಕರಿಂದ ಒತ್ತಾಯದ ದೇಣಿಗೆಗೆ ಹಣ ವಸೂಲಿ ಮಾಡಲಾಗ್ತಿದೆ ಮತ್ತು ಬಹುತೇಕ ಗ್ರಾಮೀಣ ಪ್ರದೇಶದಲ್ಲಿ ಮಕ್ಕಳು, ಯುವಕರು ಉತ್ಸವ ದೇಣಿಗೆ ಹಣಕ್ಕಾಗಿ ರಸ್ತೆಗಳಲ್ಲಿ ಸಂಚರಿಸುವ ವಾಹನಗಳನ್ನು ಅಡ್ಡಗಟ್ಟುತ್ತಿದ್ದಾರೆ. ಇದು ಸಲ್ಲದು, ಸಮಾಜದ ಆರೋಗ್ಯಕರ ಬೆಳವಣಿಗೆ ಅಲ್ಲ. ಇದರಿಂದ ಅಪಘಾತಗಳು, ಅವಘಡಗಳು, ಗಲಭೆಗಳು ಸೃಷ್ಟಿಯಾಗುವ ಸಾಧ್ಯತೆ ಇದೆ. ಗಣೇಶೋತ್ಸವದಲ್ಲಿ ಸರ್ವರಲ್ಲೂ ಸಂಭ್ರಮ, ಸಡಗರ ಇಮ್ಮಡಿಗೊಳಿಸುವ ವಾತಾವರಣ ನಿರ್ಮಾಣವಾಗಬೇಕೇ ಹೊರತು ಆಡಂಬರ, ಗಲಭೆ, ದೊಂಬಿ ಸಮಾಜದ ಅಶಾಂತಿ ಉಂಟಾಗಬಾರ್ದು. ಗಣೇಶೋತ್ಸವ ಕಾನೂನು ಸುವ್ಯವಸ್ಥೆ ಕೆಡುವುದಕ್ಕೆ ಸಾಕ್ಷಿ ಆಗಬಾರ್ದು. ಸಮಾಜದಲ್ಲಿ ಗುಂಪು ಘರ್ಷಣೆ ಉಂಟು ಮಾಡೋದಕ್ಕೆ ಸಹಕಾರಿಯಾಗಬಾರ್ದು. ಕಾರಣ ಸಂಬಂಧಿಸಿದ ಇಲಾಖೆಯವರು ಸಾಮಾಜಿಕ ಶಾಂತಿ, ಕಾನೂನು ಸುವ್ಯವಸ್ಥೆ ಹದಗೆಡದಂತೆ ಜಾಗೃತಿಯನ್ನು ವಹಿಸಬೇಕಂತ ಒತ್ತಾಯಿಸಿದರು. Vijay Rasubendra, NKS 4 news bureau, Kudligi.
ಎಲ್ಲದಕ್ಕಿಂತ ಗಣೇಶ ಕುಂದಿರಿಸೋದು ನಾವೆಲ್ಲರೂ ಹೇಳಿದ ಹಾಗೆ ನಮ್ಮ ಆಧ್ಯಾತ್ಮಿಕವಾದ ನಂಬಿಕೆ, ವಿಶ್ವಾಸ, ದೇವರು, ಧರ್ಮ ಮತ್ತು ನಮ್ಮದು. ಆದ್ರೆ ಇವತ್ತೇನಾಗ್ತಿದೆ ಅಂದ್ರೆ, ಈ ರಸ್ತೆಗಳಲ್ಲಿ, ಬೀದಿಗಳಲ್ಲಿ ವಾಹನಗಳನ್ನ ತಡೆದು ವಸೂಲಿ ಮಾಡ್ತಕ್ಕಂಥ ದೊಡ್ಡ ಪ್ರಮಾಣದ ಆ ಪರಿಸ್ಥಿತಿ ಇವತ್ತು ನಮ್ಮ ಗಣೇಶನ ಮೇಲೆ ಇರುವಂತ ಭಕ್ತಿಯನ್ನ ಬೇರೆ ದಾರಿಗೆ ತಗೊಂಡು ಹೋಗ್ತಿದೀವಿ, ತಗೊಂಡು ಹೋಗ್ತಿದ್ದಾರೆ ಎಂಬುದು ನನ್ನ ಭಾವನೆ. ಅದು ಬಹಳ ಪ್ರಮಾಣದಲ್ಲಿ ನಡೀತಾ ಇದೆ. ಈ ನಮ್ಮ ಕೂಡ್ಲಿಗಿ, ನಾನು ಅಪ್ಪನಲ್ಲಿ ಹೋಗ್ತಾ ಇದ್ದೆ ಮೊನ್ನೆ ಬಳ್ಳಾರಿಗೆ ಹೋಗ್ಬೇಕಾದ್ರೆ, ಅಲ್ಲಿ ರಾಜಾರೋಷವಾಗಿ ವಾಹನ ಚಾಲಕರು ಸ್ಪೀಡ್ ಹೋಗ್ತಿರ್ತಾರೆ, ಏನೋ ಅವ್ರ ಆತುರದಲ್ಲಿ ಇರ್ತಾರೆ, ಅವ್ರು ಯಾವ ಪರಿಸ್ಥಿತಿಯಲ್ಲಿ ಇರ್ತಾರೋ ಗೊತ್ತಿರೋದಿಲ್ಲ. ಈಗ ಇವ್ರು ಬಿದ್ದು ಸಾಯ್ತಾರೋ ಇಲ್ಲ ಅವ್ರು ಮಡಿತಾರೋ ಇಲ್ಲ ಅವ್ರನ್ನ ತಡಿಬೇಕಂತೇಳಿ ಇವರು ಅಪಾಯದಲ್ಲಿ ಇರುವಾಗ ಪರಿಸ್ಥಿತಿ ಇದಾಗ್ತಿದೆ. Not only Appenahalli ಅಲ್ಲ, ಎಲ್ಲ ಕಡೆ ಬಹುತೇಕ ನಡೀತಾ ಇದೆ. ಇದಕ್ಕೆ ಪಾಪ ನಮ್ಮ ಸಿಬ್ಬಂದಿಯವರನ್ನ ನಾನು ದೂಷಣೆ ಮಾಡ್ತಾ ಇಲ್ಲ, ಇದು ಅನಿವಾರ್ಯ ಪರಿಸ್ಥಿತಿ. ನಾವು ಜಾಗೃತರಾಗ್ತಾ ಇಲ್ಲ, ನಾವು ಪ್ರಜ್ಞಾವಂತರಾಗ್ತಿಲ್ಲ. ನಮಗೆ ಗಣೇಶನ ಮೇಲೆ ನಂಬಿಕೆ ಇದೆ. ಆ ನಂಬಿಕೆಯನ್ನ ಅಡ್ಡದಾರಿಯಲ್ಲಿ ಕೆಲವು ಯುವಕರು ಗಣೇಶನ ಕುಂದಿರಿಸುವ ಹೆಸರಿನಲ್ಲಿ ರಸ್ತೆಗಳಲ್ಲಿ ವಸೂಲಿ ಮಾಡ್ತಾ ಇದ್ದಾರೆ. ಇದು ಈಗಾಗಲೇ ನಡೆದಿದೆ. ಮತ್ತೆ ಮುಂದಿನ ದಿನಗಳಲ್ಲಿ ನಮ್ಮ ಪೊಲೀಸ್ ಇಲಾಖೆಯವರು ಅದನ್ನ ಆಯಾ ಗ್ರಾಮ ಪಂಚಾಯತ್
24 ಸಾಲಿನ ಗಣೇಶ ಉತ್ಸವ.
ಹಾಗೂ ಈದ್ ಮಿಲಾದ್ ಸಂಬಂಧ ಈ ದಿನ ನಿಮ್ಮ ಪಟ್ಟಣದಲ್ಲಿ ಶಾಂತಿ ಸಭೆ ಮಾಡಬೇಕಂತ ನಿರ್ಧರಿಸಿ ಈ ದಿನ ಸಭೆ ನಡೆಯುತ್ತದೆ. ಈ ಸಭೆಯ ಅಧ್ಯಕ್ಷತೆ ವಹಿಸಿದಂಥ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದ ಶಿವಣ್ಣವರೇ, ನನ್ನ ಅಧಿಕಾರಿ ಮಿತ್ರರೇ, ಪಟ್ಟಣ ಪಂಚಾಯಿತಿ ಸದಸ್ಯರೇ, ಸ್ಥಾಯಿ ಸಮಿತಿ ಅಧ್ಯಕ್ಷರೇ, ವಿವಿಧ ಇಲಾಖೆಗಳ ಅಧಿಕಾರಿಗಳೇ, ಗಣೇಶ ಮಂಡಳಿ ಪದಾಧಿಕಾರಿಗಳೇ, ಮಹಿಳೆಯರೇ, ಪತ್ರಿಕಾ ಮಾಧ್ಯಮಗಳೇ, ಈಗ ನಾವು ಇಷ್ಟೆಲ್ಲ ಒಂದು ತಾಸಾಯಿತು ಸುಮಾರು ಎಲ್ಲರೂ ಹಲವಾರು ವಿಷಯ ಬಗ್ಗೆ ಚರ್ಚೆ ಮಾಡಿದ್ರಿ. ಕೆಲವರು 11 ನಮ್ಮ CPI ಸಾಹೇಬರು 11 5 ದಿವಸ ಮಾಡಿದರೆ ಒಳ್ಳೆಯದು ಅಂತ ಹೇಳಿದರು. ಒಬ್ಬರು 11 ನಿಮಗೆ ಅದರಲ್ಲಿ ಏನು ರಿಸ್ಟ್ರಿಕ್ಷನ್ ಇಲ್ಲ, ಬಟ್ ಒಂದೇನಂದ್ರೆ ಅದರ ಜವಾಬ್ದಾರಿನೂ ನೀವೇ ತಗೋಬೇಕು. ಯಾಕಂದ್ರೆ ನಾವು ನಮ್ಮಲ್ಲಿ ಸಿಬ್ಬಂದಿ ಬಹಳ ಕಡಿಮೆ ಇದೆ. ನಮಗೆ ಈ ಜಿಲ್ಲಾದ್ಯಂತ 2000 ಗಣೇಶ ಸ್ಥಾಪನೆ ಆಗ್ತದೆ. ನಮ್ಮ ಸಿಬ್ಬಂದಿ 1500 ಇದೆ. ಸೊ ನಮ್ಮ ಸಿಬ್ಬಂದಿ ಎಲ್ಲ ಸ್ಟೇಷನ್ ಎಲ್ಲ ಖಾಲಿ ಮಾಡಿದ್ರು ಒಂದೊಂದು ಗಣೇಶಕ್ಕೂ ಒಬ್ಬೊಬ್ರು ಕೊಡೋ ಪರಿಸ್ಥಿತಿ. ಸೊ ಆದ್ರಿಂದ ಸೊ ನೀವು ಹೆಚ್ಚಾಗಿ ಮಾಡ್ತೀವಿ ಅಂದ್ರೆ ಅದ್ರ ಜವಾಬ್ದಾರಿ ನೀವೇ ತಗೋಬೇಕು, ಮತ್ತೆ ನೀವೇ ಅದನ್ನ ಕಾಯ್ಬೇಕಾಗ್ತದೆ. ಯಾಕಂದ್ರೆ ನೀವು ಒಂದು ಕಮಿಟಿ ಮಾಡ್ರಿ, ಅದರಲ್ಲಿ ಒಂದ್ ದಿವಸ 2 ದಿವಸ ಯಾರಾದ್ರೂ ಇಬ್ಬರು ಕಂಟಿನ್ಯೂಸ್ ಇದ್ದಂಗೆ ನೋಡ್ತೀವಿ. ಅದಕ್ಕೆ ನಮ್ದೇನು ತೊಂದರೆ ಇಲ್ಲ, ನಾವು ಕೊಟ್ಟಿರ್ತೀವಿ ಅದು. ಬಟ್ ಹೆಚ್ಚಿನ ಜವಾಬ್ದಾರಿ ನಿಮ್ಮದೇ ಇರ್ತದೆ. ಅದ್ರ ಪ್ರಕಾರ ನೀವು ಹೆಚ್ಚಿನ ಸಿಬ್ಬಂದಿ ನಿಮ್ಮ ಕಾರ್ಯಕರ್ತರು ಹಾಕಿ ಅದನ್ನ ವ್ಯವಸ್ಥೆ ಮಾಡ್ಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ. ಎರಡನೇದಾಗಿ ಈಗ ದುರ್ಗೇಶ್ ಅವ್ರು ಹೇಳಿದ್ರು, ಅದು ಒಳ್ಳೇದೇ. ಎಲ್ಲ ಕಡೆ ನನಗೂ ಈಗ 31 ವರ್ಷ ಸರ್ವಿಸ್ ಆಗಿದೆ, ಒಂದು 15 ಜಿಲ್ಲೆಗಳಲ್ಲಿ ಕೆಲಸ ಮಾಡಿದ್ದೀನಿ. ಎಲ್ಲ ರೋಡ್ ಸೆಂಟರೇ ಹಾಕ್ತಾರೆ ಪೆಂಡ. ಸ್ವಲ್ಪ ಈಗ ನಾವು ಹೇಳ್ತೀವಿ ರೋಡ್ನಲ್ಲಿ ಹಾಕಬೇಡ ಅಂತ ಹೇಳ್ತೀವಿ, ವಸ್ತುಸ್ಥಿತಿ ಅಲ್ಲಿ ಹೋಗಿ ನೋಡಿದ್ರೆ ರೋಡ್ನಲ್ಲೇ ಇರ್ತದೆ. ಸೊ ಆ ಹಾಕೋದಾದ್ರೂ ಸ್ವಲ್ಪ ಬೇರೆ ಕಡೆ ದಾರಿ ಬಿಟ್ಟು ಒಂದು ಭಾಗದಲ್ಲಿ ಹಾಕಿ ಇನ್ನೊಂದು ಭಾಗನ ಬೇರೆಯವರು ತಿರುಗಾಡಕ್ಕೂ, ಇನ್ನೊಂದು ಹಿಂದಲ್ಲಿದ್ದ ಮೂರನೇ ದಿವಸ ಆ ಗಣಪತಿ ವಿಸರ್ಜನೆ ಹೋಗೋ ಟೈಮಿಗೆ ತೊಂದರೆ ಆಗ್ತದೆ. ಆ ಒಂದು ಉದ್ದೇಶದಿಂದ ನಾನು ಈಗಲೇ ನಮಗೆಲ್ಲ ಹೇಳ್ತಾ ಇದ್ದೀನಿ, ನೀವು ರಸ್ತೆದಲ್ಲಿ ಮಧ್ಯದಲ್ಲಿ ಹಾಕೋಕ್ಕಿಂತ ಒಂದು ಬದಿಗೆ ಹಾಕಿ, ರೈಟೋ ಲೆಫ್ಟೋ ಒಂದು ದಾರಿ ಕೊಡಿ.
ಆಮೇಲೆ ಅಲ್ಲಿ ಮಾಡ್ತಾ ಇದ್ರೆ ಯಾವುದು ದೊಡ್ಡ ಫುಟ್ಫಾಲ್ ಜಾಸ್ತಿ ಎಲ್ಲಿದೆ, ಜನಸಂಖ್ಯೆ ಯಾವುದು ಜಾಸ್ತಿ ಗಣಪತಿ ಬರ್ತಾ ಇದೆ, ಅಲ್ಲಿ ಬ್ಯಾರಿಕೇಡಿಂಗ್ ಆಗಲಿ, ಒಂದು ಎಕ್ಸಿಟ್ ಒಂದು ಎಂಟ್ರಿ. ಯಾಕಂದ್ರೆ ಲೇಡೀಸ್ ಬರ್ತಾರೆ, ಎಲ್ಲರೂ ಬರ್ತದೆ, ರಶ್ ಆಗಿ ಮೈ ಮೇಲೆ ಬೀಳೋದು ಅದೆಲ್ಲ ಆಗೋದು ಬೇಡ. ಸೊ ಜಾಸ್ತಿ ಜನಸಂಖ್ಯೆ ಭಕ್ತಾದಿಗಳು ಬರತಕ್ಕಂಥ ಗಣಪತಿಗಳು ಒಂದು ಎಕ್ಸಿಟ್ ಮತ್ತೊಂದು ಎಂಟ್ರಿ, ಎರಡು ಒಂದು ಬ್ಯಾರಿಕೇಡಿಂಗ್ ವ್ಯವಸ್ಥೆ ಮಾಡಿದ್ರೆ ಒಳ್ಳೆಯದು. ಮೂರನೇದಾಗಿ, ಸೊ ಆ ಸಣ್ಣ ನೀವೇ ಸಣ್ಣ ಹುಡುಗರುಗಳಿಗೂ ಅವಕಾಶ ಕೊಡಬೇಡಿ ಅಂತೀವಿ. ಸೊ ಅದು ನೋಡಿ, ಯಾರು ಏನಂತ ನೋಡಿ ಪರಿಶೀಲಿಸಿ. ಸೊ ಆ ಥರ ಯಾವುದು ಆಕ್ಟಿವಿಟಿ ಭಾಳ ಸಣ್ಣದಿದೆ, ಮ್ಯಾನೇಜ್ ಮಾಡೋಕ್ಕಾಗಂಗಿಲ್ಲ ಅವ್ರಿಗಂದ್ರೆ ಅವಕಾಶ ಕೊಡಬೇಡಿ. ಆಮೇಲೆ ಬಹಳಷ್ಟು ಜನ ಡಿಜೆ ಬಗ್ಗೆ ಅದೇ, ಈಗ ಡಿಜೆಗೆ ಏನು ಪರ್ಮಿಷನ್ ಕೊಡಕ್ಕೆ ಕಾನೂನು ಪ್ರಕಾರ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಏನಿದೆ ಅದ್ರ ಪ್ರಕಾರ ಕೊಡ್ತೀವಿ. ಸುಪ್ರೀಂ ಕೋರ್ಟ್ ಏನ್ ಗೈಡ್ಲೈನ್ಸ್ ಕೊಟ್ಟಿದೆ ಅದ್ರ ಪ್ರಕಾರನೇ ಕೊಡಬೇಕು. ಅದಕ್ಕೆ ನಾನೇನು ಹೆಚ್ಚು ಮಾಡೋಕ್ಕೂ ಬರಂಗಿಲ್ಲ, ನೀವು ಹೆಚ್ಚು ಕೇಳಕ್ಕೂ ಆಗಂಗಿಲ್ಲ. ಈಗ ಎಲ್ಲಾ ಕಡೆ ಒಂದೇ ರೂಲ್ಸ್ ಇದೆ. ಸೊ ರೂಲ್ಸ್ ಮುರಿಯೋರು ಯಾರು? ಯಾರೋ ನಾಯಕರು ಮುರಿಸ್ಬೋದು, ಯಾರಾದ್ರೂ ಇವ್ರು ಮುರಿಸ್ಬೋದು. ಸೊ ಅದನ್ನ ನೀವು ಪಾಸಿಟಿವ್ ಯಾಕೆ ತಗೊಂತೀರಿ? ನೀವು ರೂಲ್ಸ್ ಫಾಲೋ ಮಾಡ್ತೀರಂತಾನೆ ನಿಮ್ಗೆ ಎಷ್ಟು ಅವಕಾಶ ಇದೆ ಅಷ್ಟರಲ್ಲೇ ಮಾಡ್ಬೋದಲ್ಲ.